ಹಲೋ, ನಮಸ್ಕಾರ ಎಲ್ರಿಗೂ. ಶೃಂಗೇರಿನಲ್ಲಿ ನಮ್ಮ ಮಕ್ಕಳ ಅಕ್ಷರಾಭ್ಯಾಸ ಹೇಗೆ ಆಯಿತು ಅಂತ ಈ ವಿಡಿಯೋನಲ್ಲಿ ನಾನು ತೋರಿಸ್ತೀನಿ. ನಾವು ಶೃಂಗೇರಿಗೆ ಹೋಗಿದ್ದು ಹೊರನಾಡಿಂದ. ಫಸ್ಟು ಹೊರನಾಡು ದೇವರ ದರ್ಶನ ಮಾಡಿ ಶೃಂಗೇರಿಗೆ ಹೋದ್ವಿ. ಹೊರನಾಡಿನ ದರ್ಶನದ ವಿಡಿಯೋನ ನಾನು ಸಪ್ರೇಟಾಗಿ ಹಾಕಿದ್ದೇನೆ, ಸೊ ಹೋಗಿ ವಿಸಿಟ್ ಮಾಡಿ. ಹೊರನಾಡಿಂದ ಶೃಂಗೇರಿಗೆ ರೀಚ್ ಆಗೋ ಅಷ್ಟೊತ್ತಿಗೆ 7 ಗಂಟೆ ಆಗಿತ್ತು. ದೇವಸ್ಥಾನ ತುಂಬ ದೊಡ್ಡದಾಗಿದೆ, ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ದೇವಸ್ಥಾನನ ನೋಡೋದಕ್ಕೆ ಫುಲ್ಲು ಲೈಟ್ಸ್ ಹಾಕಿರ್ತಾರೆ. ಅದೊಂಥರ ರಾತ್ರಿ ದೇವಸ್ಥಾನ ವಿಸಿಟ್ ಮಾಡೋ ಒಂಥರ ವೈಬ್ಸೇ ಬೇರೆ. ಶೃಂಗೇರಿಗೆ ಮುಂಚೆ ಎಲ್ಲ ಹೋಗಿದ್ವಿ. ಲಾಸ್ಟ್ ಟೈಮ್ ಹೋದಾಗ ಬೆಳಗ್ಗೆ ಹೋಗಿದ್ವಿ. ಸೊ ಬೆಳಗ್ಗೆ ನಾವು ರೀಚ್ ಆಗೋ ಅಷ್ಟೊತ್ತಿಗೆ ಅಕ್ಷರಾಭ್ಯಾಸದ ಟೈಮ್ ಮುಗ್ದೋಗಿತ್ತು. ಸೊ ಲಾಸ್ಟ್ ಟೈಮ್ ಮಾಡ್ಸೋಕ್ಕಾಗಿಲ್ಲ. ಈ ಸಲ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತಾನೆ ನಾವು ನೈಟ್ ಬಂದು ಶೃಂಗೇರಿನಲ್ಲಿ ಹಾಲ್ಟ್ ಮಾಡಿದ್ವಿ. ಸೊ ಬೆಳಗ್ಗೆನೇ 8 ಗಂಟೆಗೆಲ್ಲ ಅಕ್ಷರಾಭ್ಯಾಸ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ನೈಟು ಶೃಂಗೇರಿಲಿ ಸ್ಟೇ ಮಾಡಿದ್ವಿ. ರಾತ್ರಿ ಒಂದು ಸಲ ಹೋಗಿ ತಾಯಿಯ ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಆದಮೇಲೆ ಹೊರಗಡೆ ಸ್ವಲ್ಪ ಹೊತ್ತು ಕೂತಿದ್ವಿ. ದೇವಸ್ಥಾನದ ಹೊರಗಡೆ ಕೂತ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಮನಸ್ಸಿಗೆ ಒಂಥರ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಮೈಂಡು ಪೀಸ್ಫುಲ್ಲಾಗಿರುತ್ತೆ. ಹಾಗೆ ರಾತ್ರಿ ದೇವಸ್ಥಾನದಲ್ಲಿ ಪ್ರಸಾದ ಇತ್ತು. ಸೊ ನಾವು ದೇವಸ್ಥಾನದಲ್ಲೇ ಊಟ ಮಾಡಿದ್ವಿ. ದೇವಸ್ಥಾನಕ್ಕೆ ಹೋದಾಗ ದೇವರ ಪ್ರಸಾದ ಸಿಕ್ಕೋದು ಅದೃಷ್ಟ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದರೆ ಶಾಪಿಂಗ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಕ್ಕಳೆಲ್ಲ ಹಠ ಮಾಡ್ತಾಯಿದ್ರು, ಶಾಪಿಂಗ್ ಮಾಡಬೇಕು ಅಂತ, ಏನಾದರೂ ಆಟ ಸಾಮಾನು ತೊಗೋಬೇಕು ಅಂತ. ಸೊ ಶಾಪಿಂಗ್ ಮಾಡ್ತಾಯಿದ್ದೀವಿ.
ಇದು ಮನೇಲಿ ಐತಲ್ಲ, ಅದೇನು ಅವನು ಮೂಲೆಗೆ ಹಾಕೋಣ, ಅದೇನಕ್ಕೆ ತಕತೀರ?
ಯಾವ್ದು ಹಾಕೊಳ್ಳಿ?
ಏನಪ್ಪ ಅದು?
ಮೊಂಡೆ ತಾಕೆ.
ಏನಕ್ಕದ? ಏನಕ್ಕದ?
ಏನ್ ಮಾಡ್ತೀಯ ಅದ್ರಲ್ಲಿ?
ಮಣಿಸರಗಳು ತುಂಬ ಚೆನ್ನಾಗಿತ್ತು. ಮಣಿಸರದಲ್ಲಿ ಒಂದು ಶಾರದಾದೇವಿ ಡಾಲರ್ ಇತ್ತು. ಆ ಡಾಲರ್ ಚೆನ್ನಾಗಿತ್ತು. ಸೊ ಅದಕ್ಕೆ ಅಂತ ಒಂದು ಶಾರದಾದೇವಿ ಡಾಲರ್ ಇರೋ ಮಣಿಸರನ ನನ್ನ ಮಗಳಿಗೆ ಅಂತ ತಗೊಂಡೆ.
ಏನ್ ತಗೊಂತೀಯ?
ಇಲ್ಲಿ ಒರಳುಕಲ್ಲು, ಕುಟಾಣಿ ಮತ್ತು ರಾಗಿ ಬೀಸೋ ಕಲ್ಲು ಎಲ್ಲನೂ ಇಟ್ಟಿದ್ರು. ಆಮೇಲೆ ಜಾಡಿಗಳು, ಉಪ್ಪಿನಕಾಯಿ ಜಾಡಿ ಇಟ್ಟಿದ್ರು. ನೋಡೋದಕ್ಕೆ ಚೆನ್ನಾಗಿತ್ತು.
ಇದು ಗ್ರೀನ್ ಲೈಟ್, ಅದೇ ಗ್ರೀನ್ ಇಲ್ಲ.
ನೋಡಿ, ಪಿಂಕ್ ಇದೆ. ಇಲ್ಲ ಬೇಡ, ಗ್ರೀನೇ ತಗೋ, ಚೆನ್ನಾಗಿದೆ. ಗ್ರೀನೇ ಚೆನ್ನಾಗಿದೆ ಅಲ್ಲ?
ಮಕ್ಕಳಿಗೆ ಎಷ್ಟು ಆಟ ಸಾಮಾನಿದ್ರೂ ಸಾಕಾಗಲ್ಲ. ಮನೇಲಿ ಎಷ್ಟೇ ಆಟ ಸಾಮಾನಿದ್ರೂ ಹೊರಗಡೆ ಹೊಸ ಹೊಸ ಆಟ ಸಾಮಾನು ನೋಡಿದ್ರೆ ಎಲ್ಲನೂ ತೊಗೋಬೇಕು ಅಂತ ಅನಿಸುತ್ತೆ. ಮಕ್ಕಳಿಗೆ ಯಾಕೆ, ನಮಗೆ ಒಂಥರ ಚೆನ್ನಾಗಿದೆ ಅನಿಸುತ್ತೆ, ತೊಗೋಬೇಕು ಅನಿಸುತ್ತೆ. ಬಟ್ ಎಲ್ಲ ತೊಗೊಂಡು ಏನು ಮಾಡೋದು? ನಿಜ ಹೇಳಬೇಕಂದ್ರೆ ಅವ್ರಿಗಿಂತ ಜಾಸ್ತಿ ನನಗೆ ಕ್ರೇಜು. ಆಟ ಸಾಮಾನು ಅಂದರೆ ತುಂಬ ಕ್ರೇಜು. ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲ ಕೊಡಿಸ್ತಾ ಇರ್ತೀನಿ.
ಇರು.
ಅದೇ ಇಲ್ಲ.
ಹಾ. ಅದು ಹಿಂಗ್ ಪ್ರೆಸ್ ಮಾಡಿ ಜೋರಾಗಿ.
ತಗೊಳ್ರಿ ಯಾವ್ದು.
ಏ, ಅದ್ ಬೇಡ, ಇದಿದೆ.
ಪರ್ಚೇಸಿಂಗ್ ಎಲ್ಲ ಆದಮೇಲೆ ಹೋಟೆಲ್ ರೂಮ್ಗೆ ಹೋದ್ವಿ. ಇದು ನಾವು ಬುಕ್ ಮಾಡಿದಂಥ ಲಾಡ್ಜು ಶ್ರೀ ಪೂರ್ಣ ಡಿಲಕ್ಸ್ ಲಾಡ್ಜ್ ಅಂತ ಮುಂಚೆನೇ ಬುಕ್ ಮಾಡಿದ್ವಿ. ದೇವಸ್ಥಾನದ ರೂಮು ಯಾವುದು ನಮಗೆ ಆನ್ಲೈನಲ್ಲಿ ಸಿಕ್ಕಿಲ್ಲ. ಇಲ್ಲಿ ಬಂದು ರಿಸ್ಕ್ ಯಾಕೆ ತೊಗೊಳ್ಳೋದು, ಮುಂಚೆನೇ ಬುಕ್ಕಿಂಗ್ ಮಾಡೋಣ ಅಂತ ಪ್ರೈವೇಟ್ ರೂಮೇ ಬುಕ್ ಮಾಡ್ಕೊಂಡ್ವಿ. ಬುಕ್ ಮಾಡಿಲ್ಲ ಅಂದರೆ ಸುಮ್ಮನೆ ತಾಪತ್ರಯ ಅಲ್ವಾ, ಬಂದು ಆಲ್ರೆಡಿ ಟಯರ್ಡ್ ಆಗಿರುತ್ತೆ ಡ್ರೈವ್ ಮಾಡಿ. ಸೊ ರೂಮ್ ಹುಡ್ಕೋ ಅಷ್ಟೊತ್ತಿಗೆ ಇನ್ನೂ ಟಯರ್ಡ್ ಆಗಿಬಿಡುತ್ತೆ ಅಂತ ಪ್ರೀ ಬುಕ್ಕಿಂಗ್ ಮಾಡಿದ್ವಿ. ನಾವು ಉಳ್ಕೊಂಡಿದ್ದಂಥ ಹೋಟ್ಲಲ್ಲಿ ರೂಮಿಂದ ನೋಡಿದ್ರೆ ದೇವಸ್ಥಾನದ ಗೋಪುರ ಕಾಣಿಸುತ್ತೆ. ದೇವಸ್ಥಾನಕ್ಕೆ ತುಂಬಾ ಹತ್ತಿರ ಇತ್ತು ರೂಮು. 5 ಮಿನಿಟ್ಸು ವಾಕ್ ಆಗಲ್ಲ, 1-2 ಮಿನಿಟ್ಸಲ್ಲಿ ದೇವಸ್ಥಾನ ರೀಚ್ ಆಗಿಬಿಡ್ಬೋದು. ನೆಕ್ಸ್ಟ್ ಡೇ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಬಂದ್ವಿ. ಎಲ್ಲರೂ ಟ್ರೆಡಿಷ್ನಲ್ ಲುಕ್ಕಲ್ಲಿ ನೋಡಿ ಹೇಗೆ ಕಾಣಿಸ್ತಾ ಇದ್ದಾರೆ ಮಕ್ಕಳು, ನನ್ನ ಹಸ್ಬೆಂಡು. ಸೊ ಎಲ್ಲರೂ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರಲ್ಲ. ರಾತ್ರಿ ವಿಸಿಟ್ ಮಾಡಿದಾಗ ಲೈಟ್ಸ್ ಇತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಬೆಳಗ್ಗೆ ಸೂರ್ಯನ ಬೆಳಕಲ್ಲಿ ನ್ಯಾಚುರಲ್ ಆಗಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ ವಾತಾವರಣ. ಇಲ್ಲಿ ಮಹೋನ್ನತ ಲೇಖನ ಯಜ್ಞಕ್ಕೆ ಅಂತ ಹರಿನಾಮಾಮೃತ ಬರಿಬೇಕು ಅಂತ ಎಲ್ಲರಿಗೂ ಪೇಪರ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಒಂದು ಪೇಪರಲ್ಲಿ, ಅಂದರೆ ಒಂದು ಸೈಡ್ ಆಫ್ the ಪೇಪರಲ್ಲಿ ರಾಮ ಅಂತ ಬರಿಬೇಕಾಗಿತ್ತು, ಇನ್ನೊಂದು ಬ್ಯಾಕ್ ಸೈಡ್ ಪೇಪರಲ್ಲಿ ಶಿವ ಅಂತ ಬರಿಬೇಕಾಗಿತ್ತು. ಸೊ ಎಲ್ಲರೂ ಕೂತ್ಕೊಂಡು ರಾಮ ಶಿವ ಅಂತ ಬರೆದ್ಬಿಟ್ಟು ಅವ್ರಿಗೆ ಕೊಟ್ವಿ. ಇಲ್ಲಿ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ಇದೆ ಆ ಯಜ್ಞದ ಬಗ್ಗೆ. ನಾವು ಬರ್ತಿರುವಂತಹ ಶಿವ ಮತ್ತು ರಾಮನ ಹೆಸರನ್ನ ಆ ಪೇಪರ್ನ ಯಜ್ಞಕ್ಕೆ ಅರ್ಪಿಸ್ತಾರೆ. ಅದಕ್ಕೋಸ್ಕರ ಎಲ್ಲರ ಕೈಯಲ್ಲೂ ಬರೆಸ್ತಾ ಇದ್ದಾರೆ. ಈಗ ರಾಮಕೋಟಿ ಬರೀತಾರಲ್ಲ, ಅದೇ ಥರ ಇದು ರಾಮಕೋಟಿ ಶಿವಕೋಟಿ ಬರೆಸ್ತಾ ಇದ್ದಾರೆ. ಎಲ್ಲ ಬರೆದಾದ್ಮೇಲೆ ಯಜ್ಞದ ಟೈಮಲ್ಲಿ ಇದನ್ನು ಯಜ್ಞಕ್ಕೆ ಅರ್ಪಣೆ ಮಾಡ್ತಾರೆ.
ನಮಗೆ ಇದು ಬರೆದಿದ್ದು ತುಂಬಾ ಖುಷಿ ಆಯಿತು. ಒಂಥರ ಸ್ಪೆಷಲ್ ಅಕೇಶನ್ ಅನ್ನಿಸ್ತು. ಸ್ಪೆಷಲ್ ಅಕೇಶನ್ ದಿವಸ ಬಂದಿದ್ದೀವಿ ಅಂತ ಫೀಲ್ ಆಯಿತು. ಬರೆದು ಮುಗಿಸಾದ್ಮೇಲೆ ಅಲ್ಲಿ ನಮ್ಮ ಹೆಸರು, ನಮ್ಮ ಫೋನ್ ನಂಬರು ಮತ್ತು ನಮ್ಮ ಏಜ್ನ ಅಪ್ಡೇಟ್ ಮಾಡಿಬಿಟ್ಟು ಅಲ್ಲಿನ ಆರ್ಗನೈಸರ್ಗೆ ಸಬ್ಮಿಟ್ ಮಾಡಿದ್ವಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇದು ಬರೆದು ಮುಗಿದಾದ್ಮೇಲೆ ಅಕ್ಷರಾಭ್ಯಾಸಕ್ಕೆ ಟಿಕೆಟ್ ತಗೊಳ್ಳೋದಕ್ಕೆ ಅಂತ ಕ್ಯೂ ನಿಂತಿದ್ದೀವಿ. ಅಕ್ಷರಾಭ್ಯಾಸಕ್ಕೆ 500 ರೂಪಾಯಿ ತಗೊತಾರೆ. ಅಕ್ಷರಾಭ್ಯಾಸ 1.5 ವರ್ಷದಿಂದ ಮಕ್ಕಳನ್ನ ಸ್ಕೂಲ್ಗೆ ಸೇರ್ಸೋಕ್ಕೂ ಮುಂಚೆ ಮಾಡಿಸ್ಬೋದು. ಬಟ್ ನಮ್ಮ ಪಾಪುಗೆ ಮಾಡಿಸಿರ್ಲಿಲ್ಲ ಮುಂಚೆ ಅಕ್ಷರಾಭ್ಯಾಸ, ಅದಕ್ಕೋಸ್ಕರ ಅಂತ ಅವಳಿಗೂ ಸಹ ಮಾಡಿಸಿದ್ವಿ. ಅಲ್ಲಿ ಕೇಳಿದ್ವಿ, ಮಾಡಿಸಿ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಇಬ್ಬರಿಗೂ ಸೇರಿಸಿ ಅಕ್ಷರಾಭ್ಯಾಸಕ್ಕೆ ಟಿಕೆಟ್ ತೊಗೊಂಡ್ವಿ.
ಹಾಯ್.
ಕರೆಕ್ಟಾಗಿ 8:30 ಅಷ್ಟೊತ್ತಿಗೆ ಅಕ್ಷರಾಭ್ಯಾಸ ಮಂಟಪದೊಳಗೆ ಬಿಟ್ಟರು. ಸೊ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಕುತ್ಕೊಂಡು. ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಒಂದು ಸ್ಲೇಟ್ ಕೊಡ್ತಾರೆ, ಚಾಕ್ ಪೀಸ್ ಕೊಡ್ತಾರೆ. ಹಾಗೆ ಅದರ ಜೊತೆ ಹರಿವಾಣದಲ್ಲಿ ಅಕ್ಕಿನ ಹಾಕಿ ಅದ್ರ ಜೊತೆಗೆ ಅರಿಶಿನ ಕೊಂಬನ್ನ ಇಟ್ಟಿರ್ತಾರೆ. ಸ್ಲೇಟು ಮತ್ತು ಹರಿವಾಣನ ತೊಗೊಂಬರೋದಕ್ಕೆ ಕ್ಯೂ ನಿಂತಿದ್ದಾರೆ ನನ್ನ ಹಸ್ಬೆಂಡು, ನನ್ನ ಮತ್ತು ನನ್ನ ಮಗಳು.
ತಡಿ ತಡಿ, ಕೊಡಿಲ್ಲ ಅಲ್ಲಿ ಪಾಪ ಫೋಟೋ ತೆಗಿ. ತಂಟೆನೇ ಕೇಳ್ತಾನೆ, ನಾ ಕಳಿಸ್ತಾ ಇರ್ಬೇಕಾಯ್ತು. ಯಾರು ಕೇಳ್ತಾಳ? ಒಳಗಡೆ ನೋಡ್ಕೊಂಬ.
ನೋಡಿ, ಇದರಲ್ಲಿ ಹರಿವಾಣದಲ್ಲಿ ಅಕ್ಕಿ ಕೊಟ್ಟಿದ್ದಾರೆ, ಅದರಲ್ಲಿ ಅರಿಶಿಣದ ಕೊಂಬು ಮತ್ತು ಸ್ಲೇಟ್ ಕೊಟ್ಟಿದ್ದಾರೆ.
ಏನ್ ಬರೀತೀಯ ರಜಾ ಸ್ಲೇಟಲ್ಲಿ?
ಏನು ಬರೀತೀಯಾ ಸ್ಲೇಟಲ್ಲಿ?
A B C D F G A L L O
ಆಮೇಲೆ ಅ ಆ ಅ ಆ E ಈ ಉ ಊ ರು ಋ A A I O O ಔ ಅಂ.
R
ನಿಮ್ಮ ಮಗುವಿನ ನಕ್ಷತ್ರ, ರಾಶಿ, ಹೆಸರು ಹೇಳ್ಕೊಳ್ಳಿ. మీ పిల్లల నక్షత్రం, రాశి, పేరు చెప్పుకోండి.
అని చెప్పుకోండి. అమ్మాయి కుమార్యాహ అని చెప్పుకోండి. ಎಲ್ಲ ಹೇಳಿ చెప్పండి. ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧೌ aksharabhyasam ಕರಿಷ್ಯೆ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪ್ರಾರ್ಥನೆ ಮಾಡಿಕೊಂಡು ಮಗುವನ್ನ ತಾಯಿ ಮಡಿಲಲ್ಲಿ ಕೂರಿಸ್ಕೊಳ್ಳಿ. ಅಮ್ಮ ಒಡಿಲಲ್ಲಿ ಕೂರ್ಸಬೇಡ್ಕೊಂಡು. ಅಕ್ಷರಾಭ್ಯಾಸಕ್ಕೆ ಇಬ್ಬರು ಮಕ್ಕಳಿದ್ರೆ ತಂದೆ ತಾಯಿ ಇಬ್ಬರು ಕೂರಿಸ್ಕೊಳ್ಳಿ. ಅರಿಶಿಣದ ಕೊಂಬಿರುತ್ತೆ, ಮಗು ಕೈಯಲ್ಲಿ ಕೊಟ್ಟು ಮಗು ಕೈಯನ್ನು ಹಿಡ್ಕೊಳ್ಳಿ. బియ్యపు ప్లేట్ చేతిలో పట్టుకోండి. అందులో పసుపు కొమ్ము ఉంటుంది, పిల్లల చేతి ఇవ్వండి, పిల్లలు చేపట్టుకోండి.
ಇಲ್ಲಿ ನೋಡಿ ಇಲ್ಲಿ.
అక్కిని పరిసి బియ్యంలో రాయించండి. శ్రీ గురుభ్యో నమః. శ్రీ గురుభ్యో నమః పరిసి. ಶಾರದಾಯೈ ನಮಃ ಬರ್ಸಿ. ಶ್ರೀ ಶಾರದಾಯೈ ನಮಃ. ಆದಮೇಲೆ ಅ ಆ ಇ ಈ ನಾಲ್ಕು ಅಕ್ಷರಗಳು ಹೇಳಿಸ್ತಾ ಬರ್ಸಿ. ಅ ಆ ಇ ಈ ನಾಲ್ಕು ಅಕ್ಷರಗಳು ಹೇಳಿಸ್ತಾ ಬರ್ಸಿ.
ಬಿಲ್ವಿ ಕಲ್ಲೋಡಿಲಿ ಸ್ಮೈಲ್.
ప్లేట్ కింద పెట్టండి.
ಶಿವ.
ಶ್ರೀ ಗಣೇಶಾಯ ನಮಃ. ನೋಡಿ, ಮಕ್ಕಳೆಲ್ಲ ನಿಂತ್ಕೋಬೇಡಿ, ಹೋಗಿ. ಶ್ರೀ ಗಣೇಶಾಯ ನಮಃ. ಆದಮೇಲೆ ಶ್ರೀ ಸರಸ್ವತ್ಯೈ ನಮಃ ಬಳಸಿ. ಶ್ರೀ ಸರಸ್ವತ್ಯೈ ನಮಃ.
ಬಿಲ್ವಿಕಾ ಅಕ್ಕ ಅಲ್ಲಿ ನೋಡಿ.
ಅ ಆ ಇ ಈ ನಾಲ್ಕು ಅಕ್ಷರಗಳು ಹೆರಳಿಸ್ತಾ ಬಳಸಿ. చెప్పేస్తూ రాయించండి. అ ఆ ఇ ఈ నాలుగు అక్షరాలు. ಕೈಯಲ್ಲಿ ಮುಟ್ಟಿಸ್ಕೊಳ್ಳಿ. ಎಲ್ಲ ಹೇಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಅನ್ವಹಂ ಕೃಪಯ ದೇವಿ ಪರಮೇಶಿ ಪ್ರಸೀದ ಮೇ ಅಭೀಷ್ಟ ದಾನಾತ್ ದೇವೇಶಿ ಚತುರಾನನ ವಲ್ಲಭೆ ವಿದ್ಯಾಂ ದೇಹಿ ಧನಂ ದೇಹಿ ಯಶೋ ದೇಹಿ ಶುಭಾಂ ಮತಿಂ ದೇಹಿ ಲಕ್ಷ್ಮೀಂ ಶುಭಾಂ ಮಾತಃ ಸುಪ್ರಸನ್ನಾ ಚ ಭಾರತಿ ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಾರ್ಥನೆ ಮಾಡ್ಕೊಳ್ಳಿ. ಒಳ್ಳೆ ವಿದ್ಯಾಬುದ್ಧಿ ಬರಬೇಕು, ಒಳ್ಳೆ ಭವಿಷ್ಯತ್ತಿರಬೇಕು ಮಗುಗೆ ಅಂತೇಳಿ ಶಾರದಾ ಪರಮೇಶ್ವರಿಯಲ್ಲಿ, ಜಗದ್ಗುರುಗಳಲ್ಲಿ, ನಿಮ್ಮ ಕುಲದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಸ್ಲೇಟು ಚಾಕ್ಪೀಸನ್ನು ನೀವೇ ಇಟ್ಕೊಳ್ಳಿ. ಚೀಟಿಯನ್ನು ಪ್ರಸಾದ ಕೌಂಟ್ರಲ್ಲಿ ತೋರಿಸಿ, ಪ್ರಸಾದ ಕೊಡ್ತಾರೆ, ತಗೊಳ್ಳಿ. ದಕ್ಷಿಣ వేసేటువంటి ప్లేట్లో వేసుకొని.
ಅಕ್ಷರಾಭ್ಯಾಸ ಮುಗಿದ ಮೇಲೆ ಹರಿವಾಣದಲ್ಲಿ ದಕ್ಷಿಣೆ ಇಟ್ಟು ಅದನ್ನು ವಾಪಸ್ ಕೊಡಬೇಕು. ಅಕ್ಷರಾಭ್ಯಾಸದ ಪ್ರಾಸೆಸ್ ಮುಗಿದ ಮೇಲೆ ದೇವರ ದರ್ಶನಕ್ಕೆ ಅಂತ ಹೋದ್ವಿ. ದೇವರ ದರ್ಶನ ಎಲ್ಲ ಆದಮೇಲೆ ಹೊರಗಡೆ ಬ್ರೇಕ್ಫಾಸ್ಟಿಗೆ ಬಂದ್ವಿ. ಬ್ರೇಕ್ಫಾಸ್ಟಲ್ಲಿ ಮಂಗಳೂರು ಬನ್ಸು ನಾನು ಟ್ರೈ ಮಾಡಿರಲಿಲ್ಲ, ಸೊ ಇವಾಗ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಅದನ್ನು ಬಿಟ್ಟು ಆ್ಯಸ್ ಯೂಶ್ವಲ್ ಬ್ರೇಕ್ಫಾಸ್ಟ್ ದೋಸೆ, ಇಡ್ಲಿ ಅದು ಸಹ ಜೊತೆಗೆ ಆಯಿತು. ಹೇಗಿತ್ತು ಈ ವಿಡಿಯೋ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Jai Shriram, Jai Anjaneya, Jai Shri Sharada Devi.